ಗೆಳೆಯರೇ, ಟ್ರಾವೆಲ್ ವಿತ್ ಸನ್ನಿಗೆ ಸ್ವಾಗತ, ಸುಸ್ವಾಗತ. ನೀವೇನಾದರೂ gujrat ಜುನಾಗಢ್ ಕಡೆ ಇದ್ದೀರಾ ಅಂದರೆ ಈ ಗಿರ್ನಾರ್ ಬೆಟ್ಟ ಬರೋದು ಮಿಸ್ ಮಾಡ್ಕೋಬೇಡಿ.
ಇವತ್ತು ನಾವು ಗುಜರಾತಿನ ಪ್ರಸಿದ್ಧ ಗಿರ್ನಾರ್ ಬೆಟ್ಟಕ್ಕೆ ಬಂದಿದ್ದೇವೆ. ಇದು ಧಾರ್ಮಿಕ, ಐತಿಹಾಸಿಕ ಮತ್ತು ಪ್ರಕೃತಿಯ ಸೌಂದರ್ಯದಿಂದ ತುಂಬಿರೋ ಒಂದು ಅದ್ಭುತ ಸ್ಥಳ. ಬನ್ನಿ, ಈ ಪವಿತ್ರ ಯಾತ್ರೆಯ ಅನುಭವವನ್ನು ಹಂಚಿಕೊಳ್ಳೋಣ. ಗಿರ್ನಾರ್ ರೋಪ್ವೇ ಏಷ್ಯಾದಲ್ಲಿ ಅತಿ ದೊಡ್ಡದಾಗಿದೆ. ಇದರ ಉದ್ದ ಸುಮಾರು 2.3 ಕಿಲೋಮೀಟರ್ ದೂರವಿದೆ. ಈ ರೋಪ್ವೇ ಮೂಲಕ ಬೆಟ್ಟದ ಮೇಲಕ್ಕೆ ನಾವು ಕೇವಲ 7ರಿಂದ 8 ನಿಮಿಷಗಳಲ್ಲಿ ತಲುಪಬಹುದು. ಹಳೆಯದಾಗಿ 10,000 ಮೆಟ್ಟಲು ಏರಬೇಕಾಗಿತ್ತು. ಇದೋ ಇಲ್ಲೇ ಇದೆ ನೋಡಿ. ಗಿರ್ನಾರ್ ಬೆಟ್ಟವು ಜುನಾಗಢ್ ನಗರದ ಬಳಿ ಇದೆ. ಇದರ ಎತ್ತರ ಸುಮಾರು 3383 ಅಡಿ ಇದೆ. ಇದು ಗುಜರಾತಿನ ಅತ್ಯುನ್ನತ ಶಿಖರವಾಗಿದೆ. ಇಲ್ಲಿ ಹಿಂದೂ ಮತ್ತು ಜೈನ ಧರ್ಮದ ಹಲವು ಪವಿತ್ರ ದೇವಾಲಯಗಳಿವೆ. ಇದೋ ನೋಡಿ, ಜೈನ ತೀರ್ಥಕ್ಷೇತ್ರ ನೇಮಿನಾಥ್ ದೇವಾಲಯ. ಈಗೋ ನೋಡಿ, ಇದೇ ಅಂಬಾಮಾತೆಯ ದೇವಾಲಯ. ಬನ್ನಿ, ದರ್ಶನ ಮಾಡೋಣ. ಇನ್ನೂ ಮುಂದೆ ನಡೆದು ಹೋದರೆ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಮತ್ತು ಶಿವನ ದೇವಸ್ಥಾನ ಕೂಡ ಇದೆ. ಆದರೆ ಹವಾಮಾನ ಸರಿ ಇಲ್ಲದಿದ್ದರಿಂದ ನಾವು ವಾಪಸ್ಸು ಕೆಳಗೆ ಬರಬೇಕಾಯಿತು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.